ಕುರಾನ್ ಸುಟ್ಟೋದು ಇದು ಭಾಳ ನೋವು ಆಗ್ತೈತೆ ಅಂತ. ಸೊ ಏನು ಸ್ಪಾಂಟೇನಿಯಸ್ ಆಗ್ತಾ ಇದೆ, ಯಾರು ಲೀಡರ್ಶಿಪ್ದಲ್ಲಿ ಯಾರು ಈ ಥರದಲ್ಲಿ ಆಗೋದಿಲ್ಲ. ಸ್ಪಾಂಟೇನಿಯಸ್ ಎಲ್ಲರೂ ಬರ್ತಾರೆ. ಮೊನ್ನೆನ ಹೀಗೆ ಆಗಿತ್ತು, ಅಲ್ಲಿ ಸತ್ಯ ಬಸವಡಿಗೆ ಎಲ್ಲರೂ ಹೋಗಿದ್ರು, ಅಲ್ಲಿಂದ ಚೆನ್ನಮ್ಮಗೆ ಒಂದೊಂದು ಪ್ರೊಟೆಸ್ಟ್ ಮಾಡಿದರು ಅವರು. ಆ ಪ್ರಕಾರ ಸಾಹೇಬರು ಒಂದು 3 ದಿವಸ ಒಳಗೆ ಇನ್ವೆಸ್ಟಿಗೇಷನ್ ಆಗ್ತೈತೆ ಅಂದ್ರೆ ಹೇಳಿದರು. ಸ್ವಲ್ಪ ಡೀಪ್ ಹೋಗಿ ನೋಡಿ ಅಂದ್ರೆ ಸ್ವಲ್ಪ ಹೆಚ್ಚು ಟೈಮ್ ಬೇಕು ಅದ್ರಿಗೆ ಮಾಡ್ತಾ ಇದ್ದಾರೆ. ನಾನು ಅತರಿಗೆ ನಾ ಮಾತಾಡ್ಲಿಕ್ಕೆ ಬಂದಿದ್ದಿಲ್ಲ ಸರ್, ಏನೇನಾಯಿತು ಅಂದರೆ ಅವ್ರು ಹೇಳಿದ್ರು ಎಲ್ಲ ಮಾಧ್ಯಮ ಇದು ಅದಾರು, ನಾವು ತಮಗೆ ಭೇಟಾಗ್ಲಿಕ್ಕೆ ಬಂದಿದ್ದಿಲ್ಲ.
ಅಲ್ಲಿ ನೀವು ಸಮಾಜದವ್ರಿಗೆ ಏನಾದ್ರು ಮನವಿ ಮಾಡ್ತೀರಿ? ಯಾಕಂದ್ರೆ ನಿಮ್ಮ ಮಾತು ಕೇಳಿದ್ರಿ ಸರ್ ಅವರು.
ನಮ್ಮ ಮಾತು ಕೇಳ್ತಾರೋ, some emotions are running very high. ಈಗ ನನಗೆ ಕೇಳೋದಂದ್ರೆ ನಂದು emotion is running very high, it is very high. Protest ಮಾಡೋದು ನಮ್ಮ ಒಂದು ಕಾನ್ಸ್ಟಿಟ್ಯೂಷನಲ್ ರೈಟ್ ಇದೆ, ನಮ್ಮದು ಹಕ್ಕಿದೆ. ಮತ್ತು ಪೀಸ್ಫುಲ್ ಪ್ರೊಟೆಸ್ಟ್ ಮಾಡೋದು ಅದು ನಮ್ಮ ಕರ್ತವ್ಯ, ಅದು ನಾವು ಪಾಲನೆ ಮಾಡಬೇಕು. ಎರಡು ಹೆಂಗೆ ಆಗ್ತೈತಿ ಅದ್ರ ಪ್ರಮಾಣ ನಾವು ಹೋಗಬೇಕು. ಪೀಸ್ಫುಲ್ ಪ್ರೊಟೆಸ್ಟ್ಗೆ ಯಾರು ಮಾಡಿದಂದರೆ ಅದ್ರಿಗೆ ಸ್ಟಾಪ್ ಮಾಡ್ಲಿಕ್ಕೆ ಬರುವುದಿಲ್ಲ. ಇದಕ್ಕೆ ಒಂದು ಕಾನ್ಸ್ಟಿಟ್ಯೂಷನಲ್ ರೈಟ್ ಇದೆ. ಅದು ನಮ್ಮ ಎಲ್ಲರಿಗೆ ನಾ ಬಾಂಧವ್ರಿಗೆ ಅದೇ ಹೇಳ್ತೇನೆ, ಏನೂ ಮಾಡೋದಂದ್ರೆ ಸಮಾಜ ಮುಖಂಡರು ಅದಾರು, ಸಮಾಜದ ಲೀಡರ್ಸ್ ಅದಾರು, ಅವ್ರ ಜೊತೆ ಮಾತಾಡಿ ಮುಂದೆ ಹೋಗೋಣ. ಅವ್ರ ಜೊತೆ ಎಲ್ಲರ ಜೊತೆ ಮಾತಾಡಿ ಒಂದು ಡಿಸಿಷನ್ ತೊಗೊಂಡು ಮುಂದೆ ಹೋಗೋಣ.
ನಾಳೆ ನೀವೇನಾದ್ರೂ ಭಾಗಿಯ ಕೇಸ್ ಪ್ರತಿಭಟನೆ ಮಾಡಿದ್ದೆ ಅಂದ್ರೆ?
ಸಮಾಜ ಜೊತೆ ನಾ ಇದ್ದೇನೆ, ಸಮಾಜ ಬಿಟ್ಟರೆ ನಾ ಇಲ್ಲ ಎಲ್ಲ.
ಸಾಹೇಬ್ರು ಹೇಳ್ತಾ ಇದ್ದಾರೆ ಪ್ರೊಟೆಸ್ಟ್ಗೆ ಪರ್ಮಿಷನ್ ಇಲ್ಲ, ನೀವು ಹೇಳ್ತಾ ಇದ್ದಾರೆ ಪ್ರೊಟೆಸ್ಟ್ ಮಾಡೋದು ಹಕ್ಕಿದೆ, ಮತ್ತೆ ಅದ ಇಲ್ಲಿ ಇದಾಗ್ತಾ ಇದೆ ಸರ್. ಮತ್ತೆ ಪ್ರೊಟೆಸ್ಟ್ಗೆ ಪರ್ಮಿಷನ್ ಇಲ್ಲ ಅಂದ್ರೆ ಪ್ರೊಟೆಸ್ಟ್.
ನಾನು ಇದರಲ್ಲಿ ನಾನು ಒಂದು ಹೇಳ್ತೀನಿ, ನಾನು ಏನು ಹೇಳ್ತೀನಿ, ನಮ್ಮಲ್ಲಿ ಡೆಮೋಕ್ರಸಿ ನಡೀತಾ ಇದೆ, ಕರೆಕ್ಟ್ನಾ? ಪೀಸ್ಫುಲ್ ಪ್ರೊಟೆಸ್ಟ್ ಆಗ್ತಾ ಇದೆ. ಯಾವಾಗಲೂ ತಮಗೆ ಗೊತ್ತಿದೆ, ಚನ್ನಮ್ಮ ಸರ್ಕಲ್ದಲ್ಲಿ ಪ್ರತಿ ದಿವಸ ಜನ ಬಂದು ಅಲ್ಲಿ ಪ್ರೊಟೆಸ್ಟ್ ಮಾಡ್ತಾರೆ. But they should not take the wrong hands. ಅದು ಸೇಫ್ ಹೇಳಿದಾಗ it should be peaceful. ಆದರೆ ಇದರಲ್ಲಿ ನಾನು ಕೆಲವರು ಲೀಡರ್ಸ್ ಜೊತೆಗೆ ನಾನು ಮಾತಾಡಿದ್ದೀನಿ. So as of now they said that ಆಯಿತು, ನಾವು ಒನ್ ಅವರೇ ನಾವು ಪೋಸ್ಟ್ಪೋನ್ ಮಾಡ್ತೀವಿ ಅಂತ. ಬಟ್ ಪೀಸ್ಫುಲ್ ಪ್ರೊಟೆಸ್ಟ್ ಸೇಫ್ ಹೇಳಿದಂಗೆ ಏನು.
ಸರ್, ಈ ಕುರಿತು ಸಿಎಂ ಆಮೇಲೆ ಹೋಮ್ ಮಿನಿಸ್ಟರ್ ಗಮನಕ್ಕೆ ಏನಾದ್ರು ತಂದಿರ?
ಅವ್ರಿಗೆ ಗಮನಕ್ಕೆ ಬಂದ ಬರ್ತೈತಿ. ಎಲ್ಲ CM Saheb ಜೊತೆ ಮಾತಾಡಿದ್ದೀನಿ, ಹೋಮ್ ಮಿನಿಸ್ಟರ್ ಜೊತೆ ಮಾತಾಡಿದ್ದೀನಿ. ನಾನು ನಿನ್ನೆ ಬ್ಯಾಂಗ್ಳೂರ್ದಾಗ ಇದ್ದೀನಿ ನಾನು, ಈಗೇನು ಕಂಟ ಇದೆ. ಮತ್ತು ನಾ ಒಂದು ಮಾತು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ, ಪೊಲೀಸ್ ಡಿಪಾರ್ಟ್ಮೆಂಟ್ ಒಂದು ಪಾಸಿಟಿವ್ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ದಿವಸ ರಾತ್ರಿ ಕಮಿಷನರ್ ಸಾಹೇಬ್ರು ಇರಲಿ, DCP ಸಾಹೇಬ್ರಾಗಲಿ, ಇನ್ಸ್ಪೆಕ್ಟರ್ಸ್ ಇರಲಿ, ACP ಅವರು ಇರಲಿ, ಕಾನ್ಸ್ಟೇಬಲ್ಸ್ ಇರಲಿ, ಎಲ್ಲರೂ ಅವ್ರಿಗೆ ನೋವಾಗಿದೆ, ಈ ಘಟನೆ ಆಗಿದೆ. ಎಲ್ಲರೂ ಇನ್ವೆಸ್ಟಿಗೇಟ್ ಮಾಡಲಿಕ್ಕೆ ಒಂದು ಪ್ರಯತ್ನ ಮಾಡ್ತಾ ಇದ್ದರು. ಮತ್ತು ಒಂದು ನಮ್ಮದು ಏನು ಬೇಡಿಕೆ ಇದೆ, ಯಾರು ಮಾಡಿದಾರೋ ಅವ್ರಿಗೆ ಹಿಡ್ಕೋಬೇಕು. ಅದು ಅವ್ರು ಪ್ರಯತ್ನ ಮಾಡ್ತಾಯಿದ್ರು, ಅದ್ರ ಸಲುವಾಗಿ ಲೇಟ್ ಆಗ್ತಾ ಇದೆ. ಇಲ್ಲಾಂದ್ರೆ ನಮಗೆಲ್ಲರಿಗೂ ಗುರ್ತಿದೆ, ನಮಗೇನು ಗುರ್ತಿದೆ, ಯಾರಿಗೆ ಕದ್ದು ತಗೊಂಡು ಅವ್ರು ಇದು ಮಾಡಿದಂದ್ರೆ ಅದು ಹಂಗೆ ಆಗಬಾರ್ದು. Justice should be done. ಯಾರು ಇನ್ನೋಸೆಂಟ್ಗೆ ಏನಾಗಬಾರ್ದು ಅದನ್ನು ನಾವು ನೋಡಬೇಕು, ಅದು ನಮ್ಮದು ಕರ್ತವ್ಯ. ಯಾರು ಮಾಡಿದಾರೋ ಅವನಿಗೆ ಸಜಾ ಸಿಗಬೇಕು, ಅವನಿಗೆ ಕಠಿಣ ಸಜಾ ಸಿಗಬೇಕು,
ಈ ರೀತಿ ಕೃತ್ಯಗಳನ್ನ ಯಾರೇ ಆದ್ರೂ ಮಾಡಬಾರ್ದು.
ಮಾಡಬಾರ್ದು. ನೋಡಿ, ಸಾಹೇಬ್ರು ಹೇಳಿರೋ ಪ್ರಕಾರ 99.9% ಮಂದಿ ಇದು ಮಾಡೋದಿಲ್ಲ. 0.1% ಎಲ್ಲ ಸಮಾಜದಲ್ಲೇ ಇರ್ತವೆ, ಒಂದೊಂದು ಎಲ್ಲ ಸಮಾಜದಲ್ಲಿ. ಅದ್ರ ಸಲುವಾಗಿ ಸಮಾಜದ ಹೆಸರು ಕೆಟ್ಟಾಗ್ತೈತಿ, ನಮ್ಮದು ಹೆಸರು ಕೆಟ್ಟಾಗ್ತೈತಿ, ಡಿಪಾರ್ಟ್ಮೆಂಟ್ಗೆ ಒಂದು ಕೆಟ್ಟ ಹೆಸರು ಬರ್ತೈತಿ. ಇಂಥ ಘಟನೆ ಆಗಬಾರ್ದು, ನಮ್ಮ ಸಿಟಿದಲ್ಲಂತೂ ಆಗಬಾರ್ದು. ಅದು ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಮತ್ತು ಎಲ್ಲ ಸಮಾಜ ಅದೇ ಹೇಳ್ತಾ ಇದ್ರು, ಎಲ್ಲ ಸಮಾಜದ ಮುಖಂಡರು, ಇದು ಆಗಬಾರ್ದು, ಇಂಥ ಘಟನೆ ಆಗಬಾರ್ದು. ನಾವೊಂದು ಮುಸಲ್ಮಾನ್ ಇದ್ದೀನಿ, ಕುರಾನ್ ಬಗ್ಗೆ ನಮಗೆ ಎಷ್ಟು ನೋವಾಗಿದೆ ನಮಗೆ ಗುರ್ತಿದೆ. ನಮ್ಮ ಜೊತೆ ನಮ್ಮ ಫ್ರೆಂಡ್ಸ್ ಅದಾರು, ಹಿಂದೂ ಫ್ರೆಂಡ್ಸ್, ಅವ್ರಿಗೆ ನೋವಾಗಿದೆ. ಅವ್ರು ಬಂದು ಹೇಳ್ತಾ ಇದ್ದಾರೆ ನಮಗೆ ಹಿಂಗೆ ಆಗಬಾರ್ದು ಅಂತ. ಅವ್ರು ನಮ್ಮದು ರಿಲಿಜನ್ಗೆ, ಅವ್ರು ಅವ್ರ ರಿಲಿಜನ್ ಫಾಲೋ ಮಾಡ್ತಾರೆ, ನಮ್ಮ ರಿಲಿಜನ್ಗೆ ರೆಸ್ಪೆಕ್ಟ್ ಕೊಡ್ತಾ ಇದ್ದಾರೆ. ನಾನು ನನ್ನ ರಿಲಿಜನ್ ಫಾಲೋ ಮಾಡ್ತೀನಿ, ಬೇರೆ ರಿಲಿಜನ್ಗೆ ರೆಸ್ಪೆಕ್ಟ್ ಕೊಡ್ತೀನಿ. ಹಂಗೆ ಹೋಗಬೇಕು ನಾವು. ಅದೇ ನಮ್ಮ ಪ್ರಯತ್ನ ಇದೆ. ಅದೇ ಪ್ರಯತ್ನ ಮಾಡಿ ನಾವು ಮುಂದೆ ಹೋಗ್ತಾ ಇದ್ದೀವಿ.
ಸರಿ, ಕಳೆದ 3 ದಿನದಿಂದ ಡೇ ನೈಟ್ ವರ್ಕೌಟ್ ಮಾಡ್ತಾ ಇದ್ದಾರೆ ಪೊಲೀಸರು ಕೂಡ, ಶ್ರಮ ಹಾಕ್ತಾ ಇದ್ದಾರೆ. ಇನ್ನೊಂಚೂರು ಟೈಮ್ ಕೊಟ್ರೆ,
ನಾನು ಮುಖಂಡ ಜೊತೆ ಮಾತಾಡ್ತೀನಿ, ಸಮಾಜದ ಮುಖಂಡ ಜೊತೆ. ನಮ್ಮ
ನಾಳಿದ್ದು ಪ್ರೊಟೆಸ್ಟ್ ಇನ್ನೂ ಅದ ಇನ್ವೆಸ್ಟಿಗೇಷನ್ ಆಗಿಲ್ಲ, ಅದ ಸವಾಲಿದೆ.
ಅದ ಸಲುವಾಗಿ
ಈಗ
ನಾವು ಮುಖಂಡ ಜೊತೆ ಈಗ ಮಾತಾಡಿ ಅವ್ರದ್ದು ಏನು ನಿರ್ಣಯ ತಗೊಳ್ತಾರೆ.
ಯಾಕಂದ್ರೆ 5 ಟೀಮ್ ಮಾಡಿ ವರ್ಕೌಟ್ ಮಾಡ್ತಾ ಇದ್ದಾರೆ.
ಇಲ್ಲ, ಭಾಳ ಭಾಳ ಕಷ್ಟ ತಗೋತಾ ಇದ್ದಾರೆ ಪೊಲೀಸ್, ಭಾಳ ಕಷ್ಟ ತಗೋತಾ ಇದ್ರು. ನಾವು ಡೆಲ್ಲಿ ಕಮಿಷನರ್ ಸಾಹೇಬರು, DCP ಸಾಹೇಬರು ಎಲ್ಲರ ಜೊತೆ ಕಾಂಟ್ಯಾಕ್ಟಲ್ಲಿ ಇದ್ದೇನೆ, ನೋಡ್ತಾ ಇದ್ದೇನೆ ನಾನು. ಅವ್ರು ಕಷ್ಟ ತಗೊಂಡು ಮಾಡ್ತಾ ಇದ್ದಾರೆ.
ಸರ್, ಈಗ ಹೋಳಿ ಹಬ್ಬದಲ್ಲಿ ಕೆಲವು ಹುಡುಗರು ಬುರ್ಕಾ ಹಾಕೊಂಡು ಡ್ಯಾನ್ಸ್ ಮಾಡ್ತಾರೆ. ಆ ನಂತರ ಕೆಲವೊಂದು ಹುಡುಗರು ದೇವಸ್ಥಾನಕ್ಕೆ ಅಲ್ಲಿ ಹೋಗಿದ್ದಾರೆ. ಆ ನಂತರ ಈಗ ಕುರಾನ್ ಸುಡುವಂತ ಪರಿಸ್ಥಿತಿ. ಮತ್ತೆ ಬೆಳಗಾವಿ ಮೊದ್ಲೇ ಬಾರ್ಡರ್ ಇರೋದು ಒಂದು ಅತಿ ಸೂಕ್ಷ್ಮ ಸರ್. ಈ
ಇಂಥ ಘಟನೆ ಆಗಬಾರ್ದು, ಇಂಥ ಘಟನೆ ಆಗಬಾರ್ದು. ಮತ್ತು ಸಮಾಜದ ಯಾರ್ಯಾರು ಸಮಾಜದ ಮುಖಂಡರು ಅದಾರೋ ಅದು ನೋಡ್ಬೇಕು, ಅವರು ನೋಡಬೇಕು, ವಾರ್ನಿಂಗ್ ಮಾಡಬೇಕು, ಇದು ಮಾಡಬೇಡಿ ಬೇಡಿ.
ಆ ಟೈಮ್ದಲ್ಲಿ ಏನೇನಾಗಿದೆ, ನಾವು ಆಲ್ರೆಡಿ ಕೇಸ್ ಮಾಡಿದ್ವಿ, ಅರೆಸ್ಟ್ ಮಾಡಿದ್ವಿ. ಸದ್ಯಕ್ಕೆ ನಾನು ಹೇಳ್ತೀನಿ ನಿಮ್ಮ ತಮ್ಮೆಲ್ಲರಿಗೆ, ಯಾವಾಗ ಈ ತರ ಕಾಮನ್ ಡಿಸ್ಟರ್ಬೆನ್ಸ್ ಮಾಡ್ತಾ ಇದ್ರೆ ಅವ್ರ ಮೇಲೆ ಯಾವಾಗಲೂ ನಾವು ಆಕ್ಷನ್ ತಗೊಳ್ತೀವಿ, whether to belong to any religion. ಯಾಕಂದ್ರೆ ನಾನು ಹೇಳ್ತೀನಿ ನಿಮಗೆ, ಈಗ ಈ ಘಟನೆದಲ್ಲಿ ನಾನು ಕರೆಕ್ಟಾಗಿ ಹೇಳ್ತೀನಿ, anyone who does anything against any other religion, they are actually anti national. ಯಾಕಂದ್ರೆ ನಮ್ಮ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ದಲ್ಲಿ ಇದು ಬಹಳ ಕ್ಲಿಯರ್ಲಿ ಆಗಿ ಮೆನ್ಷನ್ ಮಾಡಿದ್ರೆ, we are a secular country, we should respect their fathers. So ಯಾರು ಈ ಥರ ಮಾಡ್ತಾ ಇದ್ರೆ ಇದು ಬರೀ ಒಂದು ಧರ್ಮ ವಿರುದ್ಧ ಅಲ್ಲ, it is against our constitution ಮತ್ತೆ ಇಂಡಿಯಾ ವಿರುದ್ಧ ಇದೆ. ಸೊ ಅದು.
Thank you.